Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಿದು ವಾಯ್ಸ್ಗೂ ಮತ್ತು ವೀಡಿಯೋಗೂ ಇಲ್ಲಿ ಕನೆಕ್ಟೇ ಆಗ್ತಾಯಿಲ್ಲ ಅಂದ್ಕೊತೀರಾ? ಹೌದು ಫ್ರೆಂಡ್ಸ್, ವೀಡಿಯೋದಲ್ಲಿ ವಾಯ್ಸು ಸರಿಯಾಗಿ ಬಂದಿಲ್ಲ, ಫುಲ್ಲು ಡೌನ್ ಇದೆ ವಾಯ್ಸು. ಹಂಗಾಗಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡಿಕೊಂಡೆ. ಸ್ನಾನ ಎಲ್ಲ ಮುಗ್ದಾಗಿತ್ತು. ಇನ್ನು ತಿಂಡಿಗೆ ಬಂದು ಮೊಸಪ್ಪು ಸಾರು ಮಾಡಿದ್ದು. ಚಳಿ ವಾತಾವರಣ ಇತ್ತು. ಡೈಲಿ ಏನು ತಿಂಡಿನೇ ಅಂತ ಏನಿಲ್ಲ ನಮ್ಮ ಮನೇಲಿ, ಮಧ್ಯ ಮಧ್ಯ ಅನ್ನ ಸಾಂಬಾರು ಮಾಡ್ತಾರೆ ಅಮ್ಮ. ಅಂದರೆ ಮುದ್ದೆನೇ ಮಾಡಿಬಿಡ್ತಾರೆ. ಅಂದರೆ ನಾನು ಮುದ್ದೆ ತಿನ್ನೋಂಗಿಲ್ಲ ಅಂದ್ಬಿಟ್ಟು ಸಾಂಬಾರು ಮಾಡಿದರು. ಇನ್ನು ತಿಂಡಿ ಮುಗಿಸ್ಕೊಂಡೆ, ಅನ್ನ ಸಾಂಬಾರು. ಇನ್ನು ಈ ಕಡೆ ಸಾಹೇಬರು ಕಾರ್ಟೂನ್ ನೆಟ್ವರ್ಕ್ ಹಾಕ್ಕೊಂಡು ನೋಡ್ತಾಯಿದ್ರು. ನಾನೇ ಹಾಕ್ಕೊಟ್ಟಿರೋದು. ಯಾಕೆ ಅಂದರೆ ಅವನು ಊಟ ಸರಿಯಾಗಿ ಮಾಡಲ್ಲ ಫ್ರೆಂಡ್ಸು. ಅಂದರೆ ಅವನು ಇಷ್ಟು ದಿನ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದ. ಅಂದರೆ ಅಡಿಕ್ಟ್ ಆಗಿದ್ದ ಅಂದರೆ ನಾನೇ ಅಡಿಕ್ಟ್ ಆಗೋಹಾಗಿದ್ದು ನನ್ನಿಂದನೇ. ಅದು ನನಗೆ ಮುಳ್ಳಾಯಿತು. ಯಾಕೆ ಅಂದರೆ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದ. ಆಮೇಲೆ ಅಂದರೆ ಊಟ ಮಾಡೋಣಂಗೆ ಮಾತ್ರ ಕೊಡ್ತಾಯಿದ್ದೆ, ಆಮೇಲೆ ಕಿತ್ಕೊಂಡು ಇಟ್ಕೊಂಡು ಬಿಡ್ತಿದ್ದೆ, ಅಷ್ಟೇನು ಹಾಕ್ಕೊಡ್ತಾ ಇರಲಿಲ್ಲ. ಬಟ್ ಈಗ ನಾನು ಕಂಪ್ಲೀಟಾಗಿ ಅವನಿಗೆ ಮೊಬೈಲ್ ನಿಲ್ಲಿಸಿದ್ದೀನಿ. ಎಲ್ಲರೂ ಕೊಡಬೇಡಿ ಅಂತಲೇ ಹೇಳೋದು. ಈಗೆಲ್ಲ TV ಫೋನಲ್ಲೆಲ್ಲ ನೋಡ್ತಾಯಿದ್ರೆ ಕೈ ವೈಬ್ರೇಟ್ ಆಗೋದು ಎಲ್ಲ ಹೇಳ್ತಿದ್ದಾರಲ್ಲ, ಹಂಗಾಗಿ ನಾನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿಸ್ದೆ ಅವನಿಗೆ. ಹಂಗಾಗಿ ಈಗ ಟಿವಿಲಿ ರೂಢಿ ಮಾಡಿದ್ದೀನಿ. ಪೂರ್ತಿ ಕಂಪ್ಲೀಟಾಗಿ ಅವನು ಬಿಡೋಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಟಿವಿನಲ್ಲಿ Chintu TV, Cartoon Network, Pogo ಇದರಲ್ಲಿ ನಾನು ಗೊಂಬೆಗಳನ್ನ ಹಾಕಿ ತೋರ್ಸೋಕ್ಕೆ ಶುರು ಮಾಡಿದೆ. ಹಂಗಾಗಿ 3 ಟೈಮು ಅದು ಊಟ ಮಾಡೋನಾಗ ಮಾತ್ರ ಹಾಕ್ಕೊಟ್ಬಿಟ್ಟು ಮತ್ತೆ ಆಫ್ ಮಾಡಿಬಿಡ್ತೀನಿ. ಮತ್ತು ಯಾವಾಗಲಾದರೂ ಅವನಿಗೆ ಬೇಜಾರಾಯಿತು ಅನಿಸಿದ್ರೆ ಆಟ ಸಾಮಾನುಗಳೆಲ್ಲ ಆಟ ಆಡಿ ಸಾಕಾಯಿತು ಅಂದರೆ ಅವನಿಗೇನೋ ಒಂಥರ ಬೇಜಾರಾಯಿತು, ಅವ್ನ ಸಪ್ಪೆ ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅಂಥ ಟೈಮ್ಗಳಲ್ಲಿ ಹಾಕ್ಕೊಡ್ತೀನಿ ಅಷ್ಟೇ. ಅಂದರೆ ಆ ಗೊಂಬೆಗಳಿಂದನೂ ಹಲವಾರು ವಿಷಯಗಳನ್ನ ತಿಳ್ಕೊಬೋದು. ನಾನು ಚಿಂಟು ಟಿವಿನಲ್ಲಿ ಅವನ ಜೊತೆ ಕುತ್ಕೊಂಡು ನೋಡ್ತೀನಲ್ಲ, ಅದರಿಂದ ಗೊತ್ತಾಯಿತು ನನಗೆ. ನೈಟ್ ಒಂದು ಶೋ ಬರುತ್ತೆ, ಅದರಿಂದ ನನಗೆ ಗೊತ್ತಾಯಿತು, ಚೆನ್ನಾಗಿ ಬರ್ತಿತ್ತು. ಹಂಗಾಗಿ ಹಾಕ್ಕೊಟ್ಟಿದ್ದೆ. ನೋಡಿಕೊಂಡು ತಿಂಡಿ ಮುಗಿಸ್ಕೊಂಡ. ಆಮೇಲೆ ಈ ಜರ್ಕಿನ್ ಹಾಕಿ ಕೂರಿಸಿದ್ದೆ. ಈಗ ಚಳಿ ವಾತಾವರಣ ಅಲ್ವಾ, ಸಾಕ್ಸು ಜರ್ಕಿನೆಲ್ಲ ಹಾಕಿ ಕೂರಿಸಿದ್ದೆ. ಹಂಗೂ ಒಂದೊಂದು ಟೈಮ್ ಹಾಕ್ಕೊಳ್ಳಲ್ಲ, ಒಂದೊಂದು ಟೈಮ್ ಹಾಕ್ಕೊತಾನೆ. ಅವನಿಗೆ ಹಾಕಬೇಕು ಅಂದ್ಕೊಂಡಾಗ ನಾನು ಹಾಕ್ತೀನಿ ಅಷ್ಟೇ. ಅವನಿಗೇನು ಹಿಂಸೆ ಮಾಡೇನು ಹಾಕೋಕ್ಕೆ ಹೋಗಲ್ಲ. ಈ ಥರದ್ದು ಹಾಕ್ಬಿಟ್ರೆ ಜಿಪ್ ಇರುತ್ತಲ್ಲ, ಜಿಪ್ಪನ್ನ ತೆಗೆದ್ಬಿಟ್ಟು ಬಿಸಾಕ್ಬಿಡ್ತಾನೆ. ಅದೇ ಫುಲ್ಲು ಮೇಲಿಂದ ಹಾಕೋ ಸ್ವೆಟರ್ ಬರುತ್ತಲ್ಲ, ಅದು ಹಾಕಿದ್ರೆ ಆರಾಮಾಗಿ ಹಾಕ್ಕೊತಾನೆ.
ಮತ್ತು ವೀಡಿಯೋ ಕೂಡ ಕ್ಲಾರಿಟಿ ಬರ್ತಾ ಇರಲಿಲ್ಲ, ಯಾಕಂದರೆ ಟೆಂಪರ್ ಗ್ಲಾಸು ಹಾಕಿದ್ದೀನಲ್ಲ, ಅದ್ರ ಮಧ್ಯೆ ಗ್ಯಾಪ್ ಬಂದ್ಬಿಟ್ಟಿದೆ. ಡಿಸ್ಪ್ಲೇಗೂ ಮತ್ತು ಟೆಂಪರ್ ಗ್ಲಾಸ್ಗೂ ಮಧ್ಯೆ ಒಂಚೂರು ಗ್ಯಾಪ್ ಇದೆ, ಅದರಲ್ಲಿ ಹೋಗಿ ಧೂಳು ಎಲ್ಲ ಕುತ್ಕೊತದೆ. ಹಂಗಾಗಿ ಬ್ಲರ್ ಬ್ಲರ್ ಬರ್ತಿತ್ತು. ನಾನು ಹಂಗೂ ಆ ಟೆಂಪರ್ ಗ್ಲಾಸ್ನ ಒಂಚೂರು ಲೈಟಾಗಿ ಎತ್ತಿ <laughs> ಒರೆಸ್ಕೊಂಡು ವೀಡಿಯೋ ಮಾಡಿ ಎಲ್ಲ ಟ್ರೈ ಮಾಡಿದೆ. ಹಂಗೂ ಇಷ್ಟು ಬಂತು. ಆಮೇಲೆ ಇನ್ನೊಂದು ಸತಿ ವೀಡಿಯೋ ಮಾಡೋಕೆ ಹೋದಾಗ್ಲೂ ಅದನ್ನು ನೀಟಾಗಿ ಒರೆಸಿ ಆಮೇಲೆ ವೀಡಿಯೋ ಮಾಡಿಕೊಂಡೆ. ಇನ್ನು ಇಲ್ಲಿ ಬೆಳಗ್ಗೆನೇ ತುಂಬಾ ಚಳಿ ಇತ್ತು, ವಾತಾವರಣ ಚೆನ್ನಾಗಿತ್ತು. ಬಟ್ ಬಾಣಂತನಲ್ಲಿ ಸ್ವಲ್ಪ ಚಳಿ, ಬೆಚ್ಚಗೆ ಮನಿಕೊಳ್ಳೋಕೆ ಚಂದ ಅಷ್ಟೇ. ಇದು ಈ ರೀತಿ ಇತ್ತು ವಾತಾವರಣ. ಇನ್ನು ಗಿಡಗಳು. ಮತ್ತು ಒಳಗೆ ಬಂದಮೇಲೆ ನಮ್ಮ ಸಾಹೇಬರು ಮೈಕ್ ಹಾಕ್ಕೊಂಬಿಟ್ಟಿದ್ನಲ್ಲ, ಮೈಕ್ ಕಿತ್ಕೊಂಡಿದ್ದ. ಅಯ್ಯೋ, ಈ ಮೈಕು ಒಂದೊಂದ್ಸಲಿ ನನಗೆ ಬೇಕು ಅಂದಾಗಲೇ ವರ್ಕ್ ಆಗಲ್ಲ ಫ್ರೆಂಡ್ಸ್, ಬೇರೆ ಟೈಮಲ್ಲೆಲ್ಲ ಚೆನ್ನಾಗೇ ವರ್ಕ್ ಆಗುತ್ತೆ. ನಾನು ವೀಡಿಯೋ ಮಾಡೋಕ್ಕೆ ಎತ್ಕೊಂಡಾಗ್ಲೇನೆ ಸರಿಯಾಗಿ ಬಂದಿರೋದಿಲ್ಲ. ನನ್ನ ಪಾಡಿಗೆ ನಾನು ವೀಡಿಯೋ ಮಾಡಿಬಿಡ್ತೀನಿ, ಆಮೇಲೆ ಅದನ್ನು ವೀಡಿಯೋ ನೋಡೋಕೆ ಹೋದಾಗ ಅದು ವಾಯ್ಸು ಬಂದೇ ಇರೋದಿಲ್ಲ ಸರಿಯಾಗಿ. ಸ್ವಲ್ಪ ಬೇಜಾರಾಗುತ್ತೆ, ದುಡ್ಡು ಕೊಟ್ಟಿರೋದು ವೇಸ್ಟ್ ಆಗುತ್ತಲ್ಲ ಅಂತ. ನೋಡೋಣ, ಫುಲ್ ಚಾರ್ಜ್ ಮಾಡಿ ಯೂಸ್ ಮಾಡೋಕ್ಕೆ ನೋಡ್ತೀನಿ. ನಾನು ಸ್ವಲ್ಪ ಸ್ವಲ್ಪ ಒಂದೊಂದು ಅವರ್ ಆಗ್ತಿದೆ, ನೋಡೋಣ ಒಂದು 2 ಅವರ್ಸ್ ಹಾಕಿ ಟ್ರೈ ಮಾಡಿ ನೋಡ್ತೀನಿ, ಆವಾಗಲಾದರೂ ಚೆನ್ನಾಗಿ ವರ್ಕ್ ಆಗುತ್ತಾ ಅಂತ. ಇನ್ನು ಇವನು ಆ ಮೈಕ್ನ ನನಗೂ ಹಾಕು, ನಾನು ಹಾಕ್ಕೊತೀನಿ, ಕೊಡು ಕೊಡು ಅಂತ ಹಿಂಸೆ ಮಾಡಿ ಹಾಕಿಸ್ಕೊತಿದ್ದ. ಹಾಗಾಗಿ ಅವನು ಹಾಕ್ಕೊಳ್ಳಿ, ಮಕ್ಕಳು ಇವಾಗ ಕೇಳಿದಾಗ ಕೊಡಲಿಲ್ಲ ಅಂದರೆ ಅವ್ರು ಆಟ ಮಾಡೋದು ಜಾಸ್ತಿ. ಹಂಗಾಗಿ ಕೊಟ್ಟೆ ಅವನಿಗೂ, ಅವನು ಹಾಕ್ಕೊಂಡ. ಅದು ಕಾಣೋಂಗಿಲ್ಲ ಕಣ್ಣಿಗೆ, ನಾನೇನಾದರೂ ಹಾಕ್ಕೊಂಡ್ರೆ ಈಸ್ಕೊತಾ ಇರೋದೆ. ಹಂಗಾಗಿ ನಾನು ಸ್ಕಾರ್ಫ್ ಹಾಕ್ಕೊಂಡಾಗ ಅದು ಕಾಣಿಸಲ್ಲ ಅವನಿಗೆ. ಇನ್ನೊಂದು ತಲೆ ಕಟ್ಕೊತೀನಲ್ಲ ಉಲ್ಲಂದು, ಅದು ಹಾಕ್ಕೊಂಡಾಗ ಕಾಣಿಸ್ಬಿಡುತ್ತಲ್ಲ, ಕೊಡು ಕೊಡು, ಅದು ಲೈಟ್ ಬೇರೆ ಬರುತ್ತಲ್ಲ, ಕೊಡು ಕೊಡು ಅಂತ ಹಠ ಮಾಡ್ತಾನೆ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ನಾನೇನು ಯೂಸ್ ಮಾಡಲ್ವಲ್ಲ, ಎತ್ತಿಕ್ಬಿಡ್ತೀನಲ್ಲ, ಹಂಗಾಗಿ ಅವನೇನು ಅದ್ರ ಬಗ್ಗೆ ಅಂದರೆ ಎಲ್ಲ ವಸ್ತುನೂ ಅಷ್ಟೇ, ಅವನಿಗೆ ಅವಾಗ ಕಂಡಾಗ ಆ ವಸ್ತು ಬೇಕು. ಅದೇನಾದರೂ ಕಾಣಲಿಲ್ಲ ಅಂದರೆ ಅದನ್ನು ನಾನು ಹಠ ಮಾಡಿ ಕೇಳಲ್ಲ, ಯಾಕಂದರೆ ಮರ್ತೋಗ್ಬಿಟ್ಟಿರ್ತಾನೆ. ಬೇರೆ ಏನಾದರೂ ಜಾಸ್ತಿ ಅಟ್ಯಾಚ್ ಆಗಿ ಇದ್ದಿದ್ದರೆ ಮಾತ್ರ ಅದನ್ನು ಕೇಳ್ತಾನೆ ಅಷ್ಟೇ. ಈಗ ಹಾಲನ್ನು ಜಾಸ್ತಿ ಅಟ್ಯಾಚ್ ಆಗಿದ್ದಾನಲ್ಲ ಹಾಲಿಗೆ, ಹಾಲು ಬಾಟಲಲ್ಲಿ ಕೊಡ್ತೀವಲ್ಲ, ಅದು ಕಾಣದೇ ಇದ್ದರೂ ಕೇಳ್ತಾನೆ ಅವನು ಆವಾಗ, ಹಾಲು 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 ಅಂತ ಕೊಡು ಕೊಡು ಅಂತ ಕೇಳ್ತಾನೆ. ಹಂಗಾಗಿ ಅದೊಂದು ಜಾಸ್ತಿ ಅಡಿಕ್ಟ್ ಆಗಿರೋದ್ರಿಂದ ಅದು ಕೇಳ್ತಾನೆ. ಇನ್ನು ಈ ಥರದ ವಸ್ತುಗಳನ್ನೆಲ್ಲ ಅವನೇನು ಕೇಳೋಕ್ಕೋಗಲ್ಲ, ಮರ್ತ್ಕೊಂಡ್ಬಿಡ್ತಾನಲ್ಲ, ಹಂಗಾಗಿ ಏನು ಕೇಳೋಕ್ಕೋಗಲ್ಲ. ಇನ್ನು ಆ ಥರ ಜಾಸ್ತಿ ಅಟ್ಯಾಚ್ ಆಗಿದ್ದನ್ನು ಅದು ಕಾಣದೇ ಇದ್ದರೂ ಕೇಳ್ತಾನಂಥ ವಿಷಯಗಳನ್ನ.
ಇನ್ನು ಅವನು ದಿನ ಹೀಗೆ ಆಟ ಆಡಿಕೊಂಡು ಇರ್ತಾನೆ. ನಮಗೆ ಭಯ, ಎಲ್ಲಿ ಬೀಳ್ತಾನೋ ಏಳ್ತಾನೋ ಅಂತ. ಬೀಳೋದು ಏಳೋದು ಹಿಡ್ಕೊಳ್ಳೋಕೆ ಆಗಲ್ಲ ಅವನ್ನ, ಅಷ್ಟು ತಲೆ ಹರಟೆ. ಈ ಏಜಿನ ಮಕ್ಳು ಹೀಗೆ ಅಂದ್ಕೊತೀನಿ ನಾನು. ಸುಮಾರು ಜನ ನೋಡಿರೋ ಪ್ರಕಾರ ಈ ಏಜಿನ ಮಕ್ಕಳು ಇದೇ ರೀತಿ ಇರ್ತಾರೆ ಅಂತ. ನಿಮ್ಮ ಮನೇಲೂ ಈ ರೀತಿ ಮಕ್ಕಳಿದ್ರೆ ಹೀಗೆ ತಲೆ ಹರಟೆನಾ ಅಥವಾ ಸೈಲೆಂಟಾ, ಇಲ್ಲ ಏನು ಅಳಲ್ಲ, ಚೆನ್ನಾಗಿ ಆಟ ಆಡಿಕೊಂಡು ನಾರ್ಮಲ್ ಆಗಿರ್ತಾನೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿಳ್ಕೊಂಡಾಗುತ್ತೆ. ಇಲ್ಲ ಇವನು ಮಾತ್ರ ಹೀಗ, ಇಲ್ಲ ಎಲ್ಲ ಮಕ್ಕಳು ಇದೇ ರೀತಿನ ಈ ಏಜಲ್ಲಿ ಅಂದ್ಕೊತೀನಿ. ಇವನಿಗೀಗ 2 ವರ್ಷ ಕಂಪ್ಲೀಟ್ ಆಗಿ 3ನೇ ವರ್ಷ ನಡೀತಾ ಇದೆ. 2 ವರ್ಷದ ಮೇಲೆ ಒಂದು 2 ತಿಂಗಳು ಕಂಪ್ಲೀಟ್ ಆಗಿದೆ ಅಷ್ಟೇ. ಇನ್ನು ಅವನೇ ಏನೋ ಮಾತಾಡ್ತಾ ಇದ್ದ, ಅದನ್ನು ಕ್ಲಿಪ್ಪಿಂಗ್ ಹಾಕ್ತೀನಿ. ಇನ್ನು ಅವನಿಗೆ ABCD ಅಂದರೆ ಝೆಡ್ವರೆಗೂ ನಾವು ಹೇಳಿದ್ರೆ ಅವನು ಹೇಳ್ತಾನೆ, ಬಟ್ ಅವನಾಗ ಅವನೇ ABCD ಹೇಳಲ್ಲ. ಇನ್ನು ರೈಮ್ಸ್ ಹೇಳ್ಕೊಡೋಕ್ಕೆ ಶುರು ಮಾಡ್ತಾಯಿದ್ದೀನಿ. ಇನ್ನು ಅವನಿಗೆ ಮಾತು ಸರಿಯಾಗಿ ಬರಲ್ಲ, ಹಾಗಾಗಿ ಅವನು ಹೇಳೋಕ್ಕೆ ಟ್ರೈ ಮಾಡೋಕ್ಕೆ ಹೋಗ್ತಾನೆ. ನಮ್ಮ ಲಿಪ್ ಮೂಮೆಂಟೆಲ್ಲ ಅಬ್ಸರ್ವ್ ಮಾಡ್ತಾನೆ, ಆದರೆ ಇನ್ನೂ ಅವನಿಗೆ ಹೇಳೋಕ್ಕೆ ಬರ್ತಾಯಿಲ್ಲ. ಮುಂದಿನ ದಿನದಲ್ಲಿ ಅವನಿಗೆ ರೈಮ್ಸ್ ಎಲ್ಲ ಹೇಳ್ಕೊಡ್ತೀನಿ. ಕನ್ನಡದಲ್ಲೂ ಸಹ ಹೇಳ್ಕೊಡ್ಬೇಕು ಅವನಿಗೆ. ಹೇಳ್ಬೇಕಂದ್ರೆ ಜಾಸ್ತಿ ಅವ್ನು ಕನ್ನಡನೇ ಹೇಳೋದು. ಕನ್ನಡನ ಬೇಗ ಅಬ್ಸರ್ವ್ ಮಾಡ್ಕೊಂಡು ಅವನು ಆಟೋಮೆಟಿಕಲಿ ಬೇಗ ಹೇಳ್ತಾನೆ ಅವನು. ಇಂಗ್ಲೀಷೇ ಸ್ವಲ್ಪ ಲೇಟು. ಇನ್ನು ಓಕೆ ಡನ್ ಇವೆಲ್ಲ ಹೇಳ್ತಾನೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಬಂದು ನಾನು ಕನ್ನಡದಲ್ಲೇ ಹೇಳ್ಕೊಟ್ಟಿರೋದ್ರಿಂದ ಕಣ್ಣು, ಮೂಗು, ಬಾಯಿ, ಈ ಕೈ, ಕಾಲು ಅವೆಲ್ಲ ಹೇಳು ಅಂದರೆ ಅವ್ನು ಕನ್ನಡದಲ್ಲೇ ಹೇಳಿದ್ರೇ ಹೇಳೋದು. ಇನ್ನು ಐಸು ನೋಸು ಅಂತೆಲ್ಲ ಇಂಗ್ಲೀಷಲ್ಲಿ ಹೇಳಿದ್ರೆ ಅವನಿಗೆ ಹೇಳಕ್ಕೆ ಬರಲ್ಲ. ಇನ್ನು ಹೀಗೆ ನಮ್ಮ ದಿನಚರಿ ಇರುತ್ತೆ. ಯಾವಾಗಲೂ ಏನೋ ಆಟ ಆಡಿಕೊಂಡು ಮಲಗೋದೇ ಕಮ್ಮಿ. ಬೆಳಗ್ಗೆ ಮಧ್ಯಾಹ್ನದ ಹೊತ್ತು ಯಾವತ್ತೋ ಒಂದೊಂದು ದಿವಸ ಮಲಗ್ತಾನೆ, ಇನ್ನು ನೈಟೇ ಮಲಗೋದು. ಒಂದಿನ ಬಿಟ್ಟು ಒಂದಿನ, ಅಂದರೆ ಒಂದೊಂದು ದಿವಸ ಒಂದೊಂದು ಥರ ಮಲ್ಕೊತಾನೆ. ಇನ್ನು ನೈಟ್ ಊಟ ಮಾಡ್ಕೊಂಡು ನೈಟ್ ಮಲ್ಕೊತಾನೆ ಅಷ್ಟೇ. ಇನ್ನು ಹೀಗೆ ಹಗ್ಲೊತ್ತು ಒಂದು ಕಡೆ ಕೂರಲ್ಲ. TV ಹಾಕ್ಕೊಟ್ರೆ ಮಾತ್ರ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡ್ತಾನೆ. ಅದಾದಮೇಲೆ ಅದು ಇನ್ನೇನು ಊಟ ಮಾಡೋ ಟೈಮಲ್ಲೇ ನಿನ್ನೆ ಅಷ್ಟೇ ಕುತ್ಕೊಳ್ಳೋದು, ಇನ್ನು ಕುತ್ಕೊಳ್ಳೋದಿಲ್ಲ.
Hi friends, good evening.
ಇನ್ನು ಸಂಜೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಿದೆ.
ಇಲ್ಲಿ ನಮ್ಮ ಪಾಪ ಅವರು ಅಳ್ತಾ ಅವ್ರೆ.
ಪಾಪು ಫೇಸ್ನ ತೋರಿಸಿಲ್ಲ.
ಹಾಯ್ ಮಾಡು ಮಗ್ನೆ.
ಸೊ
ಹಾಯ್.
ಇನ್ನು ಇವನು ತೊಳೆದು ಒಣಗಾಕಿದ್ರಲ್ಲ ಪಾಪುಗಳದ್ದು ಸಾಕ್ಸ್ಗಳನ್ನೆಲ್ಲ, ಅದನ್ನು ಕೊಟ್ಕೊ ಹೋಗು ಅಂತ ಕೊಟ್ಟು ಕಳಿಸಿದ್ರೆ ತಂದು ಎಸಿತಾ ಇದ್ದಾನೆ.
ಹಿಂಗ ನಿಮ್ಮನೇಲಿ ಹಿಂಗೇನಾ ಫ್ರೆಂಡ್ಸ್? ನೋಡಿ ಹೆಂಗ್ ತಂದು ಎಸಿತಾ ಇದ್ದಾನೆ ಪಾಪು ಸಾಕ್ಸ್.
ಅದಕ್ಕೆ ಆ ರೀತಿ ಹೇಳಿದೆ.
ಹೊಡಿಬೇಡ ಮಾನಸ, ಉಸಿರ್ಕತ್ತದೆ ಮಗಿಗೆ.
ಇನ್ನು ಇದೇ ಎಲ್ಲದಕ್ಕೂ ಹಠ ಮಾಡ್ತಾನೆ.
ನೋಡು ಬಂದು ಕೊಡ್ದೆ. ಅವ್ರು ಹೇಳಿಲ್ಲ, ನನಗ ಕೇಳಿಸ್ತು.
ಮತ್ತೆ.
ಇನ್ನು ಸಂಜೆ 8 ಗಂಟೆ ಆಗಿತ್ತು. ಆವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿದೆ. ಪಾಪುಗೆ ಗೊಂಬೆ ಕೊಟ್ಟಿದ್ದೆ, ಊಟ ಮಾಡಿಸ್ಬೇಕು ಅವನಿಗೆ ಅಂತ. ಅದಕ್ಕೂ ಮುಂಚೆ ಒಂದು ಬಜ್ಜಿ ರೆಸಿಪಿ ಮಾಡ್ತಿದ್ದೆ. ಬಾಳೆಕಾಯಿ ತಂದಿದ್ದರು, ಅದು ಅಲ್ಲೇ ಸುಮಾರು ಒಂದು 3-4 ದಿನ ಆಗಿತ್ತು ತಂದು. ಹಾಗೆ ಇತ್ತಲ್ಲ, ಅಣ್ಣನೂ ತಿನ್ನಬೇಕು, ಅವನಿಗೋಸ್ಕರನೇ ತಂದಿದ್ದು, ಅಣ್ಣನಿಗೋಸ್ಕರನೇ ತಂದಿದ್ದು, ಮಾಡಿರಲಿಲ್ಲ. ಹಂಗಾಗಿ ಮಾಡೋಣ ಇವತ್ತು ಅಂದ್ಬಿಟ್ಟು ಈ ಥರ ಸ್ನ್ಯಾಕ್ಸ್ ರೆಸಿಪೀಸ್ ಎಲ್ಲ ನಾನೇ ಮಾಡ್ತೀನಿ. ನಮ್ಮಮ್ಮ ನೀನೇ ಮಾಡು, ಚೆನ್ನಾಗಿ ಮಾಡ್ತೀಯ, ನಾನು ಅದೆಲ್ಲ ಅಷ್ಟಾಗಿ ಬರೋದಿಲ್ಲ, ನಂದೇನಿದ್ರು ಅನ್ನ ಸಾರು ಮುದ್ದೆ ಅಂತಾರೆ. ಹಾಗಾಗಿ ಈ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ನಾನೇ ಮಾಡ್ತೀನಿ. ಬಾಣಂತಿ ಅಂದಮೇಲೆ ಯಾವಾಗಲೂ ಮಲ್ಕೊಂಡೇ ಇರಬೇಕು, ಮಗು ನೋಡ್ಕೊಳ್ಳೋದು ಇದಿಷ್ಟೇ ಆಗಿರಲ್ಲ ಫ್ರೆಂಡ್ಸ್. ಯಾಕಂದರೆ ಅಷ್ಟೇ ಇರಬಾರ್ದು ಕೂಡ. ಈಗಿನ ಜನ್ರೇಷನಲ್ಲಿ ಆ್ಯಕ್ಟಿವಾಗಿ ಓಡಾಡಿಕೊಂಡು ಇರಬೇಕು, ಮಲ್ಕೊಳ್ಳೂಬೇಕು, ಬಟ್ ರೆಸ್ಟ್ ಮಾಡೋ ಟೈಮಲ್ಲಿ ರೆಸ್ಟ್ ಮಾಡಬೇಕು, ಆ್ಯಕ್ಟಿವ್ ಆಗಿರೋ ಟೈಮಲ್ಲಿ ಆ್ಯಕ್ಟಿವ್ ಆಗಿರಬೇಕು. ಇನ್ನು ಬಾಳೆಕಾಯಿ ಬಜ್ಜಿ ರೆಸಿಪಿ ಮಾಡೋದಕ್ಕೆ 2 ಲೋಟದ ಅಳತೆಲಿ ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಖಾರದ ಪುಡಿ, ಮತ್ತು ಸ್ವಲ್ಪ ಅರಿಶಿನ, ಮತ್ತು ಅಜ್ವಾಯಿನ ಸ್ವಲ್ಪ ಹೀಗೆ ಕೈಲಿ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಕಡಲೆ ಹಿಟ್ಟು ಗ್ಯಾಸ್ಟ್ರಿಕ್ ಆಗೋ ಥರ ಇರುತ್ತೆ. ಹಂಗಾಗಿ ಅಜ್ವಾಯಿನ ಹಾಕೋದ್ರಿಂದ ನಮಗೆ ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಎರಡು ಇಂದ ಅದು ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ಇದು ಜೀರ್ಣ ಆಗೋದ್ರಿಂದ ಎರಡು ಬ್ಯಾಲೆನ್ಸ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಇನ್ನು ಸ್ವಲ್ಪ ನೀರು ಹಾಕಿ ಈ ರೀತಿ ಸ್ಮ್ಯಾಶರಲ್ಲಿ ಅಂದರೆ ಇದರಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಈಗ ಹಾಕಿದ್ನಲ್ಲ, ಆ ನೀರು ಹಾಕ್ಬಾರ್ದಾಗಿತ್ತು, ತೆಳ್ಳಗಾಗ್ಬಿಡ್ತು. ಮೊದಲಿತ್ತಲ್ಲ ಕನ್ಸಿಸ್ಟೆನ್ಸಿ ಅಷ್ಟಿದ್ರೆ ಸಾಕು, ಇದು ತೆಳ್ಳಗಾಗ್ಬಿಡ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ನೀರು ಹಾಕಾಗೋಯ್ತು. ಇನ್ನು ಮತ್ತೆ ಕಡಲೆ ಹಿಟ್ಟು ಹಾಕ್ಕೊತೀನಿ ಅಂದರೆ ಸುಮ್ಮನೆ ಅದು ಹಿಟ್ಟೆಲ್ಲ ಮಿಕ್ಕುತ್ತೆ, ವೇಸ್ಟು ಅಂದ್ಬಿಟ್ಟು, ವೇಸ್ಟ್ ಆಗೋದೇನಕ್ಕೆ ಅಂದ್ಬಿಟ್ಟು ಅದಕ್ಕೆ ಬಾಳೆಕಾಯಿ ಎಲ್ಲ ಹಾಕ್ಕೊಂಡು ಇನ್ನು ಈ ರೀತಿ ಬಂದಿತ್ತು. ಅದಕ್ಕೆ ಈಗ ಬಾಳೆಕಾಯಿನ ಸ್ಲೈಸ್ ಥರ ಕಟ್ ಮಾಡಿ ಅದನ್ನು ನೀರೊಳಗೆ ಹಾಕಿಕ್ಕಿದ್ದೆ. ಈಗ ಅದನ್ನು ಎಲ್ಲ ಒಂದೊಂದನ್ನೇ ಕಡಲೆ ಹಿಟ್ಟಿಗೆ ಹಾಕ್ಕೊತೀನಿ. ನೀರಂಶ ಇರಬಾರ್ದು ಫ್ರೆಂಡ್ಸ್. ನಾನು ನೀರಂಶ ಒಂಚೂರು ಇತ್ತು, ಹಂಗಾಗಿ ಇನ್ನೊಂಚೂರು ತೆಳ್ಳಗಾಯಿತು ಅಂದ್ಕೊತೀನಿ ನಾನು. ಬಟ್ ಚೆನ್ನಾಗಿತ್ತು, ಟೇಸ್ಟೆಲ್ಲ ಚೆನ್ನಾಗಿ ಬಂದಿತ್ತು, ಬಟ್ ಹಿಟ್ಟು ತೆಳ್ಳಗಾಗ್ಬಿಡ್ತು ಅಂತ ಅಷ್ಟೇ. ನೋಡಿ ಈ ರೀತಿ ಹಾಕಿದ ತಕ್ಷಣ ಎಲ್ಲ ಬಿಟ್ಕೊತಾಯಿತ್ತು. ಅಂದರೂ ಸ್ವಲ್ಪ ಅಂಟ್ಕೊಂಡಿತ್ತು ಅದ್ರ ಮೇಲೆಲ್ಲ. ನಾನು ಬಿಗಿನರೇ, ನಾನು ಏನು ಎಕ್ಸ್ಪರ್ಟ್ ಅಂತ ಹೇಳಲ್ಲ. ನಾನು ಯೂಟ್ಯೂಬಲ್ಲಿ ನೋಡೇ ಕಲ್ತ್ಕೊಂಡಿರೋದು ಅಡುಗೆಗಳನ್ನ ಈಗಲೂ ಕಲಿತಾ ಇದ್ದೀನಿ. ನಾನು ಮಾಡೋದನ್ನು ಅಂದರೆ ಈ ವಿಡಿಯೋ ಮುಖಾಂತರ ತೋರಿಸ್ಕೊತೀನಿ ಅಷ್ಟೇ. ನಾನೇನು ಎಕ್ಸ್ಪರ್ಟ್ ಅಂತ ಹೇಳ್ಕೊಳ್ಳಲ್ಲ, ನಾನು ಹೇಗೆ ಮಾಡ್ತೀನಿ ಅದನ್ನು ತೋರಿಸ್ತೀನಿ ಅಷ್ಟೇ. ಬಟ್ ನಾನು ಮಾಡಿ ಹಾಕಿರೋ ವೀಡಿಯೋದಲ್ಲಿ ಮಾಡಿರೋ ರೆಸಿಪೀಸೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಬಂದಿದೆ, ಯಾವುದು ಚೆನ್ನಾಗಿಲ್ಲ ಅನ್ನೋ ರೀತಿ ಯಾವುದು ಬಂದಿಲ್ಲ. ಇನ್ನೂ ಬೇಕಂದರೆ ಮಾಮೂಲಿ ಟೈಮ್ಗಳಲ್ಲಿ ಮಾಡಿದಾಗ ಚೆನ್ನಾಗಿಲ್ಲ ಅನ್ನೋ ರೀತಿ, ಅಂದರೆ ಉಪ್ಪು ಕಮ್ಮಿ, ಸಪ್ಪೆ ಆ ರೀತಿ ಆಗಿದೆ ಅಷ್ಟೇ. ಇನ್ನು ಯೂಟ್ಯೂಬ್ ಈ ರೀತಿ ವೀಡಿಯೋ ಹಾಕೋಕ್ಕೆ ಅಂತಲೇ ಮಾಡಿರೋ ರೆಸಿಪಿ ಎಲ್ಲ ಆಲ್ಮೋಸ್ಟ್ ಚೆನ್ನಾಗೇ ಬಂದಿದೆ. ಇನ್ನು ಇದನ್ನು ತಿರುಗಿಕೊಂಡು ಎರಡು ಕಡೆಯೂ ನೀಟಾಗಿ ಬೇಯಿಸಿ ಎತ್ಕೊಂಡೆ. ಪರವಾಗಿಲ್ಲ, ಇಷ್ಟು ಬಂದರೆ ಸಾಕು. ಇನ್ನೂ ಉಬ್ಬಿ ಬರಬೇಕು ಅಂದರೆ ಎಲ್ಲ ಸೋಡಾ ಹಾಕ್ತಾರೆ, ನಾನು ಸೋಡಾ ಗಿಡ ಏನು ಹಾಕಲಿಲ್ಲ. ಸೋಡಾ ಹಾಕಿದ್ರೆ ಉಬ್ಬಿ ಬರುತ್ತೆ. ಸೋಡಾ ಹಾಕೋದು ಬೇಡ, ಅವಾಯ್ಡ್ ಮಾಡಬೇಕು ಜಾಸ್ತಿ, ಅದೆಲ್ಲ ಬಳಸಬಾರ್ದು ಅಂತ ನಾನು ಅದೇ ಅಂದ್ಕೊಂಡೆ. ಹೋಟೆಲ್ ಅಲ್ಲ, ಬಜ್ಜಿ ಅಂಗಡಿಲೆಲ್ಲ ಮಾಡ್ತಾರಲ್ಲ, ಎಷ್ಟು ದಪ್ಪಗೆ ಬಂದಿರುತ್ತೆ, ಆ ಬಾಳೆಕಾಯಿ ಕಾಣಿಸೋದೇ ಇಲ್ಲ. ಇದರಲ್ಲಿ ಏನು ಚೆನ್ನಾಗಿ ಬಾಳೆಕಾಯಿ ಅಂತ ಗೊತ್ತಾಗುತ್ತೆ, ಬಟ್ ಅವ್ರು ಮಾಡೋದ್ರಲ್ಲಿ ಬಾಳೆಕಾಯಿ ಗೊತ್ತೇ ಆಗಲ್ಲ, ಅಷ್ಟು ಉಬ್ಬಿ ಬಂದಿರುತ್ತೆ ಬಜ್ಜಿ. ಇನ್ನೂ ಚೆನ್ನಾಗಿತ್ತು ಟೇಸ್ಟು, ಚೆನ್ನಾಗಿ ಬಂದಿತ್ತು. ಇನ್ನು ಸ್ವಲ್ಪ ಊಟಕ್ಕೆ ಅಂತ ಎತ್ತಿಟ್ಟೆ, ಮತ್ತು ಸ್ನ್ಯಾಕ್ಸ್ ಥರನೂ ತಿಂದ್ವಿ. ನಾನು ಒಂದು ಪೀಸೋ ಎರಡು ಪೀಸೋ ಏನೋ ತಿಂದೆ. ಇನ್ನು ಇನ್ನೊಂದು ಸತಿ ಬಾಳೆಕಾಯಿನ ಹಾಕ್ಕೊಂಡು ಬೇಯಿಸಿಟ್ಕೊಂಡೆ. ಎರಡೇ ಟ್ರಿಪ್ ಆಗುವಷ್ಟೇ ಬೇಯಿಸ್ಕೊಂಡಿದ್ದು. ನಮ್ಮ ಮನೇಲಿರೋದೇ 4 ಜನ ಅಲ್ವಾ, ನಾನು, ಅಣ್ಣ, ಅಮ್ಮ, ಅಜ್ಜಿ. ಅದರಲ್ಲೂ ಅಜ್ಜಿ ಕಮ್ಮಿ ತಿನ್ನೋದು, ಅಜ್ಜಿ ಏನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಸ್ನ್ಯಾಕ್ಸ್ಗಳನ್ನ. ಹಂಗಾಗಿ 2 ಟ್ರಿಪ್ ಆಗುವಷ್ಟೇ ಬೇಯಿಸ್ಕೊಂಡೆ. ಇನ್ನು ಈ ರೀತಿ ಬಂದಿತ್ತು ಬಾಳೆಕಾಯಿ ಬಜ್ಜಿ.
ಇನ್ನು ಅದೇ ಹಿಟ್ಟು ಸ್ವಲ್ಪ ಮಿಕ್ಕಿತ್ತು ಅಂದ್ಬಿಟ್ಟು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಕಲಸ್ಕೊಂಡೆ.
ಇನ್ನು ಹಿಟ್ಟು ಮಿಕ್ಕಿತ್ತಲ್ಲ, ಅದಕ್ಕೇ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕಲಿಸ್ಕೊಂಡ್ಬಿಟ್ಟೆ.
ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಇನ್ನು ಫ್ರಿಜ್ಜಲ್ಲಿ ಇಟ್ಟರು ಅದು ಅಲ್ಲೇ ಇರುತ್ತೆ, ಮತ್ತೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಲ್ಸಿದ್ದೀನಿ. ಈಗ ಇದನ್ನ ಹಾಕೊತೀನಿ.
ತೆಳ್ಳಗಾಗ್ಬಿಟ್ಟಿತ್ತು, ನನಗೆ ಬೇಜಾರಾಗೋಯಿತು. ಛೇ, ಇನ್ನೊಂದು ಸತಿ ಮಾಡಿದಾಗ ನೀರು ನೋಡ್ಕೊಂಡು ಹಾಕ್ಕೊಬೇಕು ಅಂತ ಅಂದ್ಕೊಂಡೆ. ನೀರು ಆದಷ್ಟು ಕಮ್ಮಿನೇ ಹಾಕ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್, ನನ್ನ ಥರ ಮಾಡ್ಕೊಂಬಿಡ್ಬೇಡಿ. ನಾನು ಸ್ವಲ್ಪ ಕಮ್ಮಿನೇ ಮಾಡೋದಿದೆಲ್ಲ.
ಅಂದರೆ ಈಗ ಚಳಿ ಟೈಮಲ್ಲಿ ಇವೆಲ್ಲ ತಿನ್ನಬೇಕು ಅನ್ಸುತ್ತಲ್ಲ, ಹಂಗಾಗಿ ಮಾಡಿದೆ ಅಷ್ಟೇ. ನಾ ಬೇಸಿಗೆ ಟೈಮಲ್ಲಿ ಇವೆಲ್ಲ ಮಾಡೋಕ್ಕೆ ಹೋಗಲ್ಲ. ನೆಂಚ್ಕೊಳ್ಳೋಕೆ ಏನಾದ್ರು ಬೇಕಂದರೆ ಹಪ್ಳ ಕರ್ಕೊಂಬಿಡೋದು, ಈ ರೀತಿ ಮಾಡ್ತೀವಷ್ಟೇ. ಚಳಿ ಟೈಮಲ್ಲಿ ಮಾತ್ರ ಈ ರೀತಿ ಮಾಡ್ಕೊಂಡು ತಿನ್ನೋದು. ಇನ್ನು ಇದು ಎಲ್ಲಿ ನೀರು ಜಾಸ್ತಿ ಆಗಿತ್ತಲ್ಲ, ಎಲ್ಲ ಕಡೆಯೂ ಹರಡ್ಕೊಂಬಿಡುತ್ತೋ ಅಂದ್ಕೊಂಡೆ. ಏನಿಲ್ಲ, ಆ ರೀತಿ ಏನಾಗಲಿಲ್ಲ, ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಬಂತು. ಬೋಂಡ ರೀತಿ ಅಂತೂ ಬರಲಿಲ್ಲ. ಒಂದು ಅಂದರೆ ಒಂದು ರೇಂಜಿಗೆ ಬಂತು. ಈ ರೀತಿ ಬಂದಿದೆ ನೋಡಿ. ಸಾಕು, ಇಷ್ಟಾರು ಬಂತಲ್ಲ ಪುಣ್ಯಕ್ಕೆ. ಪೂರ್ತಿ ಎಲ್ಲ ಸ್ಪ್ರೆಡ್ ಆಗಿಬಿಟ್ಟಿದ್ರೆ ಏನು ಮಾಡೋದು ಅಂದ್ಕೊಂಡೆ. ಎರಡೂ ಚೆನ್ನಾಗಿತ್ತು, ಎರಡೂ ಟೇಸ್ಟು ಚೆನ್ನಾಗಿತ್ತು. ಇದು ಮಾಡಿಕೊಂಡು ಎತ್ತಿಟ್ಕೊಂಡ್ವಿ. ಇನ್ನು ತೆಗ್ದಿಟ್ಕೊಂಡ್ಮೇಲೆ ಈ ರೀತಿ ಕಾಣಿಸ್ತಾಯಿದೆ, ಈ ರೀತಿ ಬಂದಿತ್ತು. ಆ ಕಡೆ ಬೋಂಡನೂ ಅಲ್ಲ, ಈ ಕಡೆ ಬಜ್ಜಿನೂ ಅಲ್ಲ, ಆ ರೀತಿ. ಈ ಕಡೆ ಸಾಹೇಬರು ಆಟ ಆಡ್ತಾಯಿದ್ರು. ಬರೀ ಎಲ್ಲದನ್ನು ಈಸ್ಕೊತಾ ಇರೋದೆ. ಟ್ರೈಪಾಡ್ ಇಟ್ಕೊಂಡಿದ್ದೆ, ಅದು ರಿಮೋಟ್ ಇದೆಯಲ್ಲ, ಅದು ಕೊಡು ಕೊಡು ಅಂತ ಈಸ್ಕೊತಾ ಇದ್ದ. ಇನ್ನು ಸೋಫಾ ಮೇಲೆಲ್ಲ ಬಟ್ಟೆ ಹಾಕಿರೋದು ನೋಡಿ, ಏನು ತಿಳ್ಕೊಬೇಡಿ ಫ್ರೆಂಡ್ಸ್, ಮಳೆ ಟೈಮ್ ಅಲ್ವಾ, ಹಾಗಾಗಿ ಅಲ್ಪ ಸ್ವಲ್ಪ ಒಣಗಿರೋದನ್ನು ತಂದು ಅಲ್ಲಿ ಹಾಕಿದ್ದಾರೆ ಅಜ್ಜಿ. ಹಂಗೂ ನಮ್ಮ ಅಣ್ಣ ಎಲ್ಲ ಬೈತಿರ್ತಾನೆ, ಏನು ಸೋಫಾ ಅಂದ್ಕೊಂಡಿದ್ದೀರಾ, ಏನು ಅಂದ್ಕೊಂಡಿದ್ದೀರಾ, ಇದ್ರ ಮೇಲೆಲ್ಲ ಹಾಕ್ತಿರಲ್ಲ ಅಂತ. ಹಂಗೂನು ಹಾಕ್ತಾರೆ. ಆಮೇಲೆ ಮತ್ತೆ ಹೊರ್ಗಡೆ ಹಾಕಿ ಒಣಗಿಸ್ತಾರೆ ಮಾರನೇ ದಿನ. ಅಂದರೆ ನೈಟು ಮಳೆ ಬಂದುಬಿಟ್ರೆ ಸುಮ್ಮನೆ ಮತ್ತೆ ನೆಂದೋದ್ರೆ ವೇಸ್ಟ್ ಅಲ್ಲ ಅಂತ. ವಾಷಿಂಗ್ ಮಿಷಿನ್ಗೆ ಹಾಕಿರೋದ್ರಿಂದ ಡ್ರೈ ಆಗಿರುತ್ತೆ, ತೇವ ಏನಿರಲ್ಲ, ಹಂಗಾಗಿ ಹಾಕೋದಷ್ಟೇ ಸೋಫಾ ಮೇಲೆ. ಯಾರು ಏನೋ ಅಂದ್ಕೊಂಬೇಡಿ ಫ್ರೆಂಡ್ಸ್. ಇನ್ನು ಸಾಹೇಬರು ಆಟ ಆಡ್ತಾಯಿದ್ರು. ಅದಾದಮೇಲೆ thanks ಕೊಡು ಅಂತ ಇದ್ದೆ, ಕೊಡಲಿಲ್ಲ, ರಿಮೋಟ್ ಕೊಟ್ಟ. ಇನ್ನು ಆ ಕಡೆ ಅಮ್ಮ ಪಾಪು ಎತ್ಕೊಂಡು ಆಟ ಆಡ್ತಾಯಿದ್ರು.
ಇನ್ನು ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಹಿಂದಿನ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಫುಲ್ ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you, take care, bye.